ಅದಕ್ಕೆ ಮುಂದೆ ಹೋದ ನಂತರ ಅಷ್ಟರೊಳಗೆ ನಾವೆಲ್ಲ ಕೂಡ ದೇವಸ್ಥಾನ ಅಂದ್ರೆ ಹೊಸಾದು ಕಟ್ಟಬೇಕು, ಯಾವ ಥರ ಮಾಡ್ಬೇಕಂತೇಳಿ ಎಲ್ಲ ಚರ್ಚೆ ಆಯ್ತದ. ಚರ್ಚೆ ಆದಾಗ ಯಾಕಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಯಾವುದೋ ಒಂದು ದೇವಸ್ಥಾನ ಮೂಲ ಅಂದ್ರೆ ಪೂಜ್ಯರು, ಪುಣ್ಯಾತ್ಮರು, ಸಾಧುಗಳೆಲ್ಲ ನಿರ್ಮಾಣ ಮಾಡಿದಂಥ ವಿಶೇಷ ಅಂದ್ರೆ ಗೊತ್ತಿರ್ತೈತೆ ತಮಗಂದ್ರೆ ಹಳ್ಳಿಯಲ್ಲಿರಲಿ, ದೊಡ್ಡ ದೊಡ್ಡ ಊರಲ್ಲಿರಲಿ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ನಾವು ದೇವಸ್ಥಾನ ಇದನ್ನ ಪೂರ್ತಿ ಕೆಡವಿ ಕಟ್ಟಬೇಕು, ರಿನೋವೇಷನ್ ಮಾಡ್ಬೇಕಂತೇಳಿ ಕೇರಳದಿಂದ ಅಷ್ಟಮಂಗಲ ಪ್ರಶ್ನೆ ಹಾಕಿದ್ರು. ಅಂದ್ರೆ ಅವರ ಬಂದ್ ಮಾಡ್ತಾರೆ, ಇಡೀ ಭಾರತ ದೇಶದೊಳಗೆ ಕೇರಳದವ್ರು ಬಂದು ಅಷ್ಟಮಂಗಲ ಪ್ರಶ್ನೆ ಹಾಕ್ತಾರೆ. ನಾವು ಅವ್ರು ಕೇಳಿದ್ವು, ಅಷ್ಟಮಂಗಲ ಪ್ರಶ್ನೆ ಹಾಕಿ ನಾವಂದ್ರೆ ಪೂರ್ತಿ ಗುಡಿ ಕೆಡಬೇಕು ಅಥವಾ ಇದನ್ನ ರಿನೋವೇಷನ್ ಪ್ರಶ್ನೆ ಆಗಿದಾಗ ಅವ್ರು ಸುಮಾರು ಹೇಳಿದ್ರು ಅವ್ರು. ಯಾಕಂದ್ರೆ ಅವರೆಲ್ಲ ಅಂದ್ರೆ ಇತಿಹಾಸನೆಲ್ಲ ತೆಗಿತಾರೆ ಅವ್ರು. ತೆಗೆದಂದ್ರೆ ಸುಮಾರು ಗುಡಿ ಎಷ್ಟು 100 ವರ್ಷದಿಂದ ಕಟ್ಟಿದ್ರು, ಯಾರು ಕಟ್ಟಿದ್ರು ಅಂತ ಒಂದು ಅಂದಾಜ್ ಮ್ಯಾಗ ಹೇಳ್ತಾರೆ ಅವ್ರು. ಅದಕ್ಕೆ ಅವ್ರು ಹೇಳಿದ್ರು, ಅವರು ಸುಮಾರು 800 ವರ್ಷದಿಂದ ಈ ದೇವಸ್ಥಾನ ನಿರ್ಮಾಣ ಎಲ್ಲ ಸಾಧುಗಳು ಬಂದ ಕೇಸ್ ಅಂದ್ರೆ ಒಂದು ಗಿಡದ ಕಡೆ, ಒಂದು ಸಣ್ಣ ಗಿಡ ಆಯ್ತು, ಗಿಡದ ಕಡೆ ಬಂದು ಅಲ್ಲಿಂದ ಮೊದಲಿನ ಟೈಮ್ದಾಗ ಅಂದ್ರೆ ನಮ್ಮಲ್ಲೆಲ್ಲ ನೀವು ಗೊತ್ತಿದೆ ಹೊಲದಾಗೆಲ್ಲ ಕಲ್ಲು ಇಟ್ಕೇಸ್ ಪೂಜೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಅಲ್ಲಿಂದ ದೇವಸ್ಥಾನಗಳು ನಿರ್ಮಾಣ ಆಗ್ತಾವ್ರೆ. ಸುಮಾರು 800 ವರ್ಷದಿಂದ ಮಾಡಿದಾರು. ನೀವು ಗರ್ಭಗುಡಿ ಒಂದು ಮಾತ್ರ ಕೆಡಬೇಡ್ರಿ, ಅದನ್ನ ಬಿಟ್ಟು ಉಳಿದದ್ ಬೇಕಾದ ಮಾಡ್ರಿ ಅಂತೇಳಿ ಅಷ್ಟಮಂಗಲ ಪ್ರಶ್ನೆ ಒಳಗೆ ಬಂತದ್ರೆ. ಆಮ್ಯಾಗ ಎಲ್ಲರೂ ಅಂದ್ರೆ ಗುಡಿ ಕೆಡವಿ ಕಟ್ಟುನು ಹೊಸಾದ್ ಕಟ್ಟು ಅಂತ ಎಲ್ಲ ಚರ್ಚೆ ನಡೆದಾಗ ಅದಕ್ಕೆ ಲೇಟ್ ಆದ್ರೆ ಹೆಂಗೆ, ಯಾಕಂದ್ರೆ 2025 ಜೂನ್ ಜುಲೈದಾಗ ಜಾತ್ರೆ ಬರ್ತೈತಿ, ಅಷ್ಟರೊಳಗೆ ಮುಗಿಬೇಕಂತೇಳಿ ಎಲ್ಲರದು ಇಚ್ಛೆ ಆತ. ಅದಕ್ಕೆ ತಾವೆಲ್ಲರೂ ಯಾಕಂದ್ರೆ ಅವತ್ತೆಲ್ಲ ಭಾಳ ಜನ ಹಿರಿಯರು ಬಂದಿದ್ರು. ನಾವು ಹೇಳಿದ್ದು ಪ್ರಾರಂಭತಿ ಮಾಡೋಣ ಅಂದಾಗ ಅದಕ್ಕೆ ಪ್ರಾರಂಭ ಮಾಡಿ ಸುಮಾರು 14 ತಿಂಗಳು 15 ತಿಂಗಳು ಮುಗಿಯಾಕೆ ಬಂದೈತಿ. ಅಷ್ಟರೊಳಗೆ ಅಂದ್ರೆ ಹೆಚ್ಚು ಕಮ್ಮಿ ದೇವಸ್ಥಾನ 100ಕ್ಕೆ 95% ಮುಗಿಯಾಕೆ ಬಂದೈತಿ ಈಗ. ಅಂದ್ರೆ ಇದಕ್ಕೆಲ್ಲ ನಮ್ಮ ಗೋಕಾಕ್ ನಗರದ ಜನರು ನಿಮ್ಮೆಲ್ಲರ ಸಹಕಾರ, ವಿಶೇಷವಾಗಿ ಎಲ್ಲ ಕಮಿಟಿಯವರು, ವಿಶೇಷವಾಗಿ ನಮ್ಮ ಕೆಂಚಪ್ಪ ವಿಠಲ್ ಇಂಜಿನಿಯರ್ಗಳು ತಮ್ಮ ಎಲ್ಲರಿಗೂ ಮತ್ತೊಂದ್ಸಲ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರೂ ಸಹಕಾರದಿಂದ ನಮ್ಮ ಶಕ್ತಿ ದೇವರಂತ ಲಕ್ಷ್ಮೀ ತಾಯಿ ದೊಡ್ಡ ಒಂದು ಗುಡಿ ನಿರ್ಮಾಣ ಆಗೈತಿ. ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಎಲ್ಲೂ ಈ ಥರ ಇಲ್ಲ ಅಂತೇಳಿ ಜನ ಮಾತಾಡತ್ತಾರು. ಇನ್ನೂ ಅದು ಅಂದ್ರೆ ಮೂರ್ತಿ ಪ್ರತಿಷ್ಠಾಪನೆ ಆದ ನಂತರ ಇನ್ನೂ ಭಾಳ ಅಂದ್ರೆ ಒಂಥರ ಒಂದು ರೂಪಕ್ಕೆ ಬರ್ತೈತೆ ಅದು. ಅದಕ್ಕೆ ನಾವೆಲ್ಲರೂ ಈಗ 30ನೇ ತಾರೀಕು ಇದೀಗ ಅವ್ರು ಹೇಳ್ದಂಗೆ ಪ್ರಾರಂಭ ಮಾಡಿ 8 ತಾರೀಕು ಅಂದ್ರೆ ಯಾವ್ಯಾವ ದೇವರ ಮೂಲ ಪೀಠಕ್ಕೆ ಯಾವಾಗ ಕೊಂಡಬೇಕು ಅಂದ್ರೆ ವಿಶೇಷವಾಗಿ ನಮ್ಮ ಇಲ್ಲಿ ಲಕ್ಷ್ಮೀ ತಾಯಿ 4 ತಾರೀಕು ಅಂದ್ರೆ ಅವ್ರ ಪೀಠಕ್ಕೆ ಕೂಡ್ಬೇಕು ತಿಂಗೈತಿ, ಕೆಳಗಿನ ಲಕ್ಷ್ಮೀ ದೇವರು ಒಂಥರ ಐತಿ, ಹನುಮಂತ ದೇವ್ರದು ಹಿಂಗೆಲ್ಲ ಅದು ಮಾಡಿದ್ವು. ಅದಕ್ಕೆ ಇವತ್ತು ತಮ್ಮನ್ನೆಲ್ಲ ಕರೆದಿದ್ದಂದ್ರೆ ಇಡೀ ಊರು, ಯಾಕಂದ್ರೆ ಇಡೀ ಊರಿನ ದೇವರಿದು ನಿಮ್ಮೆಲ್ಲರದು ಅಂದ್ರೆ ಸೇವಾ ಇದಕ್ಕೆ ಬೇಕಂತೇಳಿ ನಾವು ಕರೆದಿದ್ವು. ಅಂದ್ರೆ ಎಲ್ಲರೂ ಸೇವಾ ಮಾಡೋಣ ಅಂತೇಳಿ. ಅದಕ್ಕೆಲ್ಲ ಕೆಲವೊಂದು ಯುವಕ ಸಂಘ ಅದಿರಿ, ಕಮಿಟಿ ಅದಿರಿ, ಹಿರಿಯರು ಅದಿರಿ, ಅದಕ್ಕೆಲ್ಲರೂ ಯಾವ್ಯಾವ ಕೆಲಸ ಒಪ್ಸ್ಕೊಂಡ್ ಕೇಸ್ ನಾವು ಮಾಡ್ಬೇಕು. 30 ತಾರೀಕಿಂದ ಕೆಲಸ ಪ್ರಾರಂಭ ಆಯ್ತಂದ್ರೆ 8 ತಾರೀಕು ಮುಗಿದ ಕೇಸ್ ಆಮೇಲೆ 9 ತಾರೀಕಿಂದ ಸಾರ್ವಜನಿಕ ನಮ್ಮ ದೇವಸ್ಥಾನನ ನಾವೆಲ್ಲ ಅಂದ್ರೆ ಪ್ರಾರಂಭ ಮಾಡೋಕೆ ನೀವು ಉದ್ದೇಶ ಇಟ್ಕೊಂಡಿವಿ. ಅದಕ್ಕೆ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ, ತಾವೆಲ್ಲ ಭಾಳ ಅಂದ್ರೆ ಎಕ್ಸ್ಪೀರಿಯನ್ಸು ಅನುಭವ ಐತೆ ನಮಗೆಲ್ಲ. ಅದಕ್ಕೆ ಯಾರ್ಯಾರು ಒಂದೊಂದು ಏನೇನು ನೇಮಿಸೋದಿರ್ತಾರೆ ಅವತ್ತು ಈ ಥರ ಕಮಿಟಿನ ಮಾಡಿ. ಉದಾಹರಣೆ ಈಗ ನಾವೆಲ್ಲ ಎಲ್ಲರಿಗೂ ಒಬ್ಬೊಬ್ರಂದ್ರು ಪಾಂಪ್ಲೆಟ್ ಪ್ರಿಂಟ್ ಮಾಡ್ಸೋಣ, ವಾಟ್ಸಪ್ ಒಳಗೆ ಹಾಕೋಣ ಅಂದ್ರೆ ಹಂಗೆ ನಾವು ಕಾರ್ಡ್ ಪ್ರಿಂಟ್ ಮಾಡೋದು ಎಲ್ಲರಿಗೂ ಮುಟ್ಟಿಸ್ಬೇಕು. ಈ ಕಾರ್ಡ್ ಪ್ರಿಂಟ್ ಮಾಡಿ ಮುಟ್ಟಿಸೋದು ಒಂದು ಕಮಿಟಿ ಯಾರು ಜವಾಬ್ದಾರಿ ತಗೋತೀರಿ ಅವರೇ ಹೋಗಿ ಎಲ್ಲರಿಗೂ ಹಿರಿಯರಿಗೆ ಅಂದ್ರೆ ಎಲ್ಲರಿಗೂ ಮುಟ್ಟೋಂಗೆ ಹಂಗೆ ಮಾಡ್ಬೇಕ್ರಿ.
ಈಗ 30 ತಾರೀಕು ಅಲ್ಲಿ ಕೆಳಗಿನ ಗುಡಿಯಿಂದ ಕೆಲಸ ಪ್ರಾರಂಭ ಆಯ್ತು. ಅಲ್ಲಿ ಒಂದು ಕಮಿಟಿ ಯಾರು, ಆಮ್ಯಾಗ ಇಲ್ಲೆಲ್ಲ 1 2 ದೇವಸ್ಥಾನ ಅಂದ್ರೆ ಮೂರ್ತಿ ಎಲ್ಲ ಬರೆದಿರ್ತೈತಿ, ತೇರೆಲ್ಲ ಬರೆದಿರ್ತೈತಿ, ಇದು ಯಾವ್ದು ಮಾಡೋದು, ಊಟದ ವ್ಯವಸ್ಥೆ ಎಲ್ಲ ಇರ್ತೈತಿ, ಅದನ್ನೆಲ್ಲ ಯಾರು ಮಾಡೋದು ಅಂತೇಳಿ ಹಿಂಗೆಲ್ಲರೂ ತಾವು ತಾವು ಒಂದೊಂದು ಜವಾಬ್ದಾರಿ ಒಪ್ಸ್ಕೊಂಡ್ರೆ ಚಲೋ ಆಗ್ತೈತಿ. ಈಗ 30 ತಾರೀಕಿಂದ 30 ಅಥವಾ 1 2ರಿಂದ ಅಂದ್ರೆ ಸಂಜೆಗೆ ಅಂದ್ರೆ ಪೂಜನೆ ಕರೆದು ಪ್ರವಚನ ಇಂಥವೆಲ್ಲ ಹೇಳುವಂಥ ಕಾರ್ಯಕ್ರಮ ಇರ್ತೈತಿ. ಅದಕ್ಕೆ ಸ್ವಾಮೀಜಿ ಅವ್ರನ್ನ ಯಾರು ಕರ್ಕೊಂಡು 8 ದಿವಸ ಪ್ರವಚನ ಕಾರ್ಯಕ್ರಮ ಯಾರು ಆಗ್ಬೇಕಂತ ಹಿಂಗೆಲ್ಲ ಒಂದು ಮಾಡ್ಬೇಕಂತ ಉದ್ದೇಶದಿಂದ ತಮ್ಮನ್ನೆಲ್ಲ ಅವತ್ತು ಕರೆದಿದ್ವಿ. ತಾವು ದಯಮಾಡಿ ಸೇವಾ ಮನೋಭಾವನೆಯಿಂದ ಅಂದ್ರೆ ನಾವು ಸೇವಾ ಮಾಡೋದಕ್ಕೆ ಎಲ್ಲರೂ ಅಂದ್ರೆ ಆ ದೃಷ್ಟಿಯಿಂದ ತಾವೆಲ್ಲರೂ ಯಾವ್ಯಾವ ಕಮಿಟಿ ಅವರು ತಾವು ಯಾವ ಜವಾಬ್ದಾರಿ ತಗೋತೀರಂದ್ರೆ ಯಾರಂದ್ರೆ ಆ ಥರ ಒಪ್ಸ್ಕೊಂಡು ಇವತ್ತನ್ನ ಫೈನಲ್ ಮಾಡೋ ಈ ಉದ್ದೇಶದಿಂದ ನಾವು ಕರೆದಿದ್ವಿ. ತಾವೆಲ್ಲರೂ ದಯಮಾಡಿ ಅಂದ್ರೆ ತಮ್ಮದ ಅಂದ್ರೆ ಮನೆ ಕೆಲಸ ತಿಳ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಎಲ್ಲರೂ ಭಾಳ ನಂತರ ಯಾಕಂದ್ರೆ ಸುಮಾರು ನೋಡ್ರಿ, ಯಾಕಂದ್ರೆ ದೇವಸ್ಥಾನ ಅಂದ್ರೆ 800 ವರ್ಷದಿಂದ ಪೂಜರು ಕಟ್ಟರು, ಸಣ್ಣ ಗರ್ಭಗುಡಿ ಆತು. ಗರ್ಭಗುಡಿ ಆದ ನಂತರ ಮುಂದಿನ ಗುಡಿ ಯಾರು ಕಟ್ಟಿರ್ತ ಅದು ಗೊತ್ತಿಲ್ಲ. ಸುಮಾರು 1975ನೇ ಇಸ್ವಿಯಾಗ ಸುಮಾರು 50 ವರ್ಷದಿಂದ ಮುಂದಿನ ಕಲ್ಲಿನಿಂದ ಅಪ್ಪಾರು ಕಟ್ಟಿಸ್ಕೊಟ್ರು. ಅದು 50 ವರ್ಷ ಆಗಿತ್ತು. 50 ವರ್ಷ ನಂತರ ಮತ್ತೆ ಈಗ ನಾವೆಲ್ಲ ಕೂಡಿ ಮತ್ತೆ ಪೂರ್ತಿ ದೊಡ್ಡ ಗುಡಿ ಅಂದ್ರೆ ಮತ್ತೆ ಮಾಡಾಕತ್ತು. ಅಂದ್ರೆ ಹೀಗೆಲ್ಲ ನಮ್ಮ ಕಾಲಕ್ಕಿರ್ತ ನಮ್ಮ ಪೀಳಿಗಿರ್ತ ನಾವು ಮಾಡಿ ಹೋಗೊಂಡ್ರೆ ಮುಂದೆ ದೇವ್ರ ಇರ್ತೈತಿ, ಮುಂದೆ ಹೆಂಗೆ ನಡಿತೈತಿ ನಡಿತೈತಿ. ಅದಕ್ಕೆ ಭಾಳ ವ್ಯವಸ್ಥಿತ ಆಗೈತಿ. ತಾವೆಲ್ಲರೂ ಅಂದ್ರೆ ಅತಿ ವಿಶೇಷವಾಗಿ ನಾವು ಮೂರ್ತಿ ಪ್ರತಿಷ್ಠಾಪನಾ ದೇವಸ್ಥಾನ ಈ ಕಾರ್ಯಕ್ರಮ ಮುಗಿಸಿ ಆಮೇಲೆ ಜೂನ್ 30 ಈಗಾಗಲೇ ಜಾತ್ರೆ ಕಮಿಟಿ ಡೇಟು ಫಿಕ್ಸ್ ಮಾಡಿದರು. ಅದ್ರ ಮುಂದೆ ಎಲ್ಲರೂ ಕಮಿಟಿ ಇರ್ತೈತಿ, ನೀವೆಲ್ಲ ಅದು ದೊಡ್ಡ ಪ್ರಮಾಣ ಜಾತ್ರೆ ಮಾಡೋಣ. ಅದಕ್ಕೆ ತಾವೆಲ್ಲರೂ ಸಂಘದವ್ರು ಬಂದಿದ್ದೀರಿ, ಯಾವ್ಯಾವ ಏನೇನು ಕೆಲಸ ಒಪ್ಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ.